Hi friends, welcome to Kannada moral stories. ಅವನು ಶ್ರೀಮಂತ ಕುಟುಂಬಕ್ಕೆ ಸೇರಿದವನಾಗಿದ್ದ. ಅವನಿಗೆ ಲೆಕ್ಕವಿಲ್ಲದಷ್ಟು ಆಸ್ತಿ ಇತ್ತು, ಆದರೆ ನೆಮ್ಮದಿಯೇ ಇರಲಿಲ್ಲ. ಅವನ ತಾಯಿ ಅವಳಿ ಮಕ್ಕಳಿಗೆ ಜನ್ಮ ಕೊಟ್ಟು ಅವರು ಸಣ್ಣವರಿರುವಾಗಲೇ ತೀರಿಕೊಂಡಿದ್ದರು. ಕೆಲವು ವರ್ಷಗಳ ನಂತರ ಅವರ ತಂದೆ ಮತ್ತೆ ಮದುವೆ ಮಾಡಿಕೊಂಡಿದ್ದರು. ಈಗ ಅವನಿಗೆ ಇಬ್ಬರು ತಂಗಿಯರು ಸಹ ಇದ್ದರು. ಅವನ ದುಡ್ಡು, ಅವನ ಆಸ್ತಿಯೇ ಅವನಿಗೆ ಶತ್ರುವಾಗಿತ್ತು. ಅಭಿಜಿತ್ ಮತ್ತು ಅಭಿಷೇಕ್ನನ್ನು ಅವರ ತಂದೆ ತುಂಬಾ ಪ್ರೀತಿಸುತ್ತಿದ್ದರು. ಮಲತಾಯಿಗೆ ಈ ಇಬ್ಬರು ಮಕ್ಕಳೆಂದರೆ ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ಇವರು ಸತ್ತರೆ ಆಸ್ತಿಯೆಲ್ಲ ನನಗೆ ಮತ್ತು ನನ್ನ ಮಕ್ಕಳಿಗೆ ಬರುತ್ತದೆ ಎಂದು ಆಕೆ ಬಯಸುತ್ತಿದ್ದಳು. ಒಂದು ದಿನ ಆಕಸ್ಮಿಕವಾಗಿ ಅಭಿಷೇಕ್ ತೀರಿಕೊಂಡಿದ್ದ. ಅವನ ಸಾವು ಎಲ್ಲರಿಗೂ ತುಂಬಾ ಆತಂಕವನ್ನು ಉಂಟು ಮಾಡಿತ್ತು. ಅಭಿಷೇಕ್ ಅವರ ಸೋದರ ಮಾವ ಅವನ ಸಾವಿನ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸಿದರು ಮತ್ತು ಅಭಿಜಿತ್ನನ್ನು ವಿದೇಶಕ್ಕೆ ಕರೆದುಕೊಂಡು ಹೊರಟು ಹೋದರು. ಅವನ ವಿದ್ಯಾಭ್ಯಾಸ ಎಲ್ಲವೂ ವಿದೇಶದಲ್ಲಿಯೇ ಮುಗಿದಿತ್ತು. ಅವನು ಈಗ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಅಲ್ಲೇ ತನ್ನ ಮಾವನ ಜೊತೆ ಕೆಲಸ ಮಾಡಿಕೊಂಡು ಸಂತೋಷವಾಗಿ ಜೀವನ ಸಾಗಿಸುತ್ತಿದ್ದ. ಅವನಿಗೆ ಇನ್ನೂ ಮದುವೆ ಆಗಿರಲಿಲ್ಲ. ಒಂದು ದಿನ ಅವನಿಗೆ ಅವರ ಚಿಕ್ಕಮ್ಮ ಫೋನ್ ಮಾಡುತ್ತಾಳೆ. ಅಭಿಜಿತ್, ನಿನ್ನ ತಂದೆ ತೀರಿಕೊಂಡಿದ್ದಾರೆ, ನೀನು ತಕ್ಷಣ ವಾಪಸ್ಸು ಬಾಪ್ಪ ಎಂದು. ಈಗ ಅಭಿಜಿತ್ ತನ್ನ ತಂದೆಯ ಅಂತ್ಯ ಸಂಸ್ಕಾರಕ್ಕಾಗಿ ತನ್ನ ದೇಶಕ್ಕೆ ವಾಪಸ್ ಬಂದಿದ್ದ. ಈಗ ಅವನನ್ನು ಕೊಲ್ಲಬೇಕೆಂದು ತುಂಬಾ ಪ್ರಯತ್ನಗಳು ನಡೆಯುತ್ತಿದ್ದವು. ಅವನ ಹಿಂದೆ ಗೂಂಡಾಗಳು ಬಿದ್ದಿದ್ದರು. ಅಭಿಜಿತ್ ಎಲ್ಲರ ಜೊತೆ ಹೋರಾಡಲು ಸಾಧ್ಯವಾಗಲಿಲ್ಲ. ಅವರು ತುಂಬಾ ಜನ ಇದ್ದರು ಮತ್ತು ಅವರ ಬಳಿ ಲಾಂಗುಗಳು, ಮಚ್ಚುಗಳು, ಗನ್ಗಳು ಸಹ ಇದ್ದವು. ಅವರೆಲ್ಲರೂ ಅಭಿಜಿತ್ನನ್ನು ಹಿಂಬಾಲಿಸಲು ಶುರು ಮಾಡಿದರು. ಅವನು ತುಂಬಾ ಜೋರಾಗಿ ಓಡುತ್ತಾ ಒಂದು ಬಸ್ಸನ್ನು ಹತ್ತಿ ಅಲ್ಲಿಂದ ತಪ್ಪಿಸಿಕೊಂಡಿದ್ದ. ಅವನು ಈಗ ಗೂಂಡಾಗಳ ಕೈಯಿಂದ ತಪ್ಪಿಸಿಕೊಳ್ಳಲು ಯಶಸ್ವಿಯೇನೋ ಆಗಿದ್ದ. ಆದರೆ ಅವರು ಇನ್ನೂ ಅವನನ್ನು ಹುಡುಕುತ್ತಲೇ ಇದ್ದರು. ಅವನು ಈಗ ಅವರಿಗೆ ಗೊತ್ತಿರದ ಒಂದು ಹೊಸ ಪ್ರದೇಶಕ್ಕೆ ಹೋಗಿ ಸೇರಿಕೊಂಡಿದ್ದ. ಅಲ್ಲಿ ಸುತ್ತಮುತ್ತಲೂ ಯಾವುದೇ ಒಂದು ಮನೆ ಕೂಡ ಇರಲಿಲ್ಲ. ಅದೆಲ್ಲವೂ ಬರೀ ಖಾಲಿ ಜಾಗವಾಗಿತ್ತು. ಅವನ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿ ಹೋಗಿತ್ತು. ಅಲ್ಲಲ್ಲಿ ಕೆಲವೊಂದು ಸಮಾಧಿಗಳು ಮಾತ್ರ ಕಾಣಿಸುತ್ತಿದ್ದವು. ಆ ದಿನ ರಾತ್ರಿ ಕತ್ತಲಿರಲಿಲ್ಲ. ಆ ದಿನ ಹುಣ್ಣಿಮೆ ಆದ್ದರಿಂದ ಬೆಳಕು ಕೂಡ ಹೆಚ್ಚಾಗಿಯೇ ಇತ್ತು. ಆದ್ದರಿಂದಲೇ ರಾತ್ರಿಯಾಗಿದ್ದರೂ ಅವನಿಗೆ ಎಲ್ಲವೂ ಚೆನ್ನಾಗಿ ಕಾಣಿಸುತ್ತಿತ್ತು. ಅವನು ತುಂಬಾ ದಣಿದಿದ್ದರಿಂದ ಆ ದಿನ ರಾತ್ರಿ ಆ ಸ್ಮಶಾನದಲ್ಲಿಯೇ ನೆಲೆಸಬೇಕು ಎಂದುಕೊಂಡ. ರಾತ್ರಿ ಇಲ್ಲೇ ಇದ್ದು ಬೆಳಿಗ್ಗೆ ಅಲ್ಲಿಂದ ಹೊರಟು ಹೋಗೋಣ ಎಂದು ಯೋಚಿಸುತ್ತಿದ್ದ. ಯಾಕೆಂದರೆ ಅವನಿಗೆ ಸ್ಮಶಾನ ಎಂದರೆ ಏನೂ ಭಯವಿರಲಿಲ್ಲ. ಅವನಿಗೆ ಬೇರೆ ದಾರಿ ಕೂಡ ಇರಲಿಲ್ಲ. ಆ ರಾತ್ರಿ ಸ್ಮಶಾನದಲ್ಲಿಯೇ ಉಳಿದುಕೊಂಡಿದ್ದ. ಅವನಿಗೆ ಆಗ ಅನ್ನಿಸಿತು, ಇನ್ನು ಮೇಲೆ ಈ ದೇಶಕ್ಕೆ ವಾಪಸ್ ಬರುವುದು ಬೇಡ. ನನ್ನ ಮಾವ ಹೇಳಿದ್ದು ನಿಜ, ಇಲ್ಲಿ ನನ್ನ ಪ್ರಾಣಕ್ಕೆ ಅಪಾಯವಿದೆ ಎಂದು. ಆ ದಿನ ರಾತ್ರಿ ಅವನು ಆ ಸ್ಮಶಾನದ ಒಂದು ಸಮಾಧಿಯ ಮೇಲೆಯೇ ಮಲಗಿದ್ದ. ಆ ರಾತ್ರಿ ಸ್ಮಶಾನದಲ್ಲಿ ನನಗೆ ಒಂದು ಮಹಿಳೆಯ ಅಳುವ ಧ್ವನಿ ಕೇಳಿಸುತ್ತಿತ್ತು. ನನಗೆ ಈಗ ತುಂಬಾ ಗಾಬರಿಯಾಗಿತ್ತು, ಮಧ್ಯರಾತ್ರಿಯಲ್ಲಿ ಯಾರು ಅಳುತ್ತಿದ್ದಾರೆ ಎಂದು. ನಾನು ಈಗ ಎದ್ದು ನಿಧಾನವಾಗಿ ಗಮನಿಸಿದೆ. ಆ ಮಹಿಳೆ, ದಯವಿಟ್ಟು ನನ್ನನ್ನು ಹೊಡೆಯಬೇಡಿರಿ, ನನ್ನನ್ನು ಬಿಟ್ಟು ಬಿಡಿ ಎಂದು ಕೇಳಿಕೊಳ್ಳುತ್ತಿದ್ದಳು.
ದಯವಿಟ್ಟು ನನ್ನನ್ನು ಹೊಡೆಯಬೇಡಿ, ನನ್ನನ್ನು ಬಿಟ್ಟು ಬಿಡಿ ಎಂದು ಕಿರುಚಾಡುತ್ತಿದ್ದಳು. ನಾನು ಯಾವುದೇ ಪಾಪ ಮಾಡಲಿಲ್ಲ ಎಂದು ಅವಳು ಜೋರಾಗಿ ಅಳುತ್ತಿದ್ದಳು. ಅವಳ ಧ್ವನಿಯನ್ನು ಕೇಳಿ ನನಗೆ ತುಂಬಾ ಗಾಬರಿಯಾಗಿತ್ತು. ಈಗ ನಾನು ಸುತ್ತಲೂ ಗಮನಿಸುತ್ತಿದ್ದೆ, ಇಲ್ಲಿ ಏನು ನಡೆಯುತ್ತಿದೆ ಎಂದು. ಅಲ್ಲಿ ದೂರದಲ್ಲಿ ಕೆಲವು ಗಂಡಸರು ಒಬ್ಬ ಮಹಿಳೆಯನ್ನು ಎಳೆದು ತಂದಿದ್ದರು. ನಾನು ಈಗ ಆ ಸಮಾಧಿಯ ಬಳಿ ಕೆಳಗೆ ಕುಳಿತುಕೊಂಡೆ. ಅಲ್ಲಿರುವ ಜನರಿಗೆ ನಾನು ಕಾಣಿಸಿರಲಿಲ್ಲ, ಆದರೆ ಅವರುಗಳು ನನ್ನ ಕಣ್ಣಿಗೆ ಚೆನ್ನಾಗಿಯೇ ಕಾಣಿಸುತ್ತಿದ್ದರು. ಅವರು ಮಾತನಾಡುತ್ತಾ ಈ ರೀತಿ ಹೇಳುತ್ತಿದ್ದರು, ನೀನು ನಮ್ಮ ಅಣ್ಣ ತಮ್ಮಂದಿರ ಗೌರವವನ್ನು ಹಾಳು ಮಾಡಲೆಂದೇ ಹುಟ್ಟಿದ್ದೀಯಾ, ನಿನಗೆ ನಾಚಿಕೆ ಇಲ್ಲವಾ? ನೀನು ಅತ್ತೆ ಮನೆಯಲ್ಲಿ ಇದ್ದೀಯಾ ಎಂದು ನಾವು ಎಷ್ಟೋ ದಿನದಿಂದ ಅಂದುಕೊಳ್ಳುತ್ತಿದ್ದೆವು, ಆದರೆ ನಮಗೆ ಈಗಲೇ ಸತ್ಯ ಗೊತ್ತಾಯಿತು, ನೀನು ಈ ಪಾಪವನ್ನು ಹೊರುತ್ತಿದ್ದೀಯಾ ಎಂದು. ಈಗ ಕೆಲವರು ಅಲ್ಲಿ ಮಣ್ಣನ್ನು ಅಗೆಯಲು ಶುರು ಮಾಡಿದರು. ಇನ್ನು ಇಬ್ಬರು ಆ ಹೆಣ್ಣು ಮಗಳ ಕೈಯನ್ನು ಹಿಡಿದುಕೊಂಡಿದ್ದರು. ಈಗ ಅವರು ಒಂದು ಸಮಾಧಿಯನ್ನು ರೆಡಿ ಮಾಡಿಬಿಟ್ಟರು. ಅವರಿಗೆ ಸ್ವಲ್ಪ ಕೂಡ ಕನಿಕರ ಇರಲಿಲ್ಲ. ಆ ತುಂಬು ಗರ್ಭಿಣಿಯನ್ನು ಆ ಬಾಕ್ಸ್ನಲ್ಲಿ ಹಾಕಿ ಸಮಾಧಿಯಲ್ಲಿ ಹಾಕಿ ಮಣ್ಣು ಮುಚ್ಚಿದರು. ಈ ಎಲ್ಲಾ ಘಟನೆಯನ್ನು ನೋಡಿ ನನಗೆ ತುಂಬಾ ಗಾಬರಿಯಾಗಿ ಹೋಯಿತು. ನನಗೆ ಶಾಕ್ ಕೂಡ ಆಯಿತು, ಇದೇನು ನಡೆಯುತ್ತಿದೆ ಎಂದು ನನಗೆ ತುಂಬಾ ಭಯವಾಗುತ್ತಿತ್ತು. ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಗೂಂಡಾಗಳ ಕೈಯಿಂದ ತಪ್ಪಿಸಿಕೊಳ್ಳುವಾಗ ನನಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದವು. ಆದ್ದರಿಂದ ನಾನು ಇಷ್ಟು ಜನರ ಬಳಿ ಹೋರಾಡಲು ಸಾಧ್ಯವಿಲ್ಲ ಅನ್ನಿಸಿತ್ತು ನನಗೆ. ಈಗ ಅವರಲ್ಲಿ ಕೆಲವರು ಈ ರೀತಿ ಹೇಳುತ್ತಿದ್ದರು, ಇಲ್ಲಿಂದ ನಾವು ಬೇಗ ಹೊರಟು ಹೋಗೋಣ, ಬೇಗ ಬೇಗ ಇದನ್ನು ಪೂರ್ತಿಯಾಗಿ ಮುಚ್ಚಿಬಿಡಿ, ಯಾರಾದರೂ ನೋಡಿದರೆ ನಮಗೆ ತುಂಬಾ ಕಷ್ಟ ಎದುರಾಗುತ್ತದೆ ಎಂದು. ಸ್ವಲ್ಪ ಸಮಯದಲ್ಲಿಯೇ ಅವರು ಮಣ್ಣನ್ನು ಪೂರ್ತಿಯಾಗಿ ತುಂಬಿಸಿ ಅಲ್ಲಿಂದ ಹೊರಟು ಹೋದರು. ಅವರೆಲ್ಲರೂ ಆ ಮಹಿಳೆಯನ್ನು ಮಣ್ಣು ಮಾಡಿ ಹೋಗಿದ್ದರು. ಈಗ ನಾನು ಅವರು ಹೋಗುವುದನ್ನೇ ಕಾಯುತ್ತಾ ಕುಳಿತಿದ್ದೆ. ಅವರು ಹೋದ ತಕ್ಷಣ ಓಡಿ ಬಂದು ಆ ಸಮಾಧಿಯ ಬಳಿ ಹೋದೆ. ಈಗ ನಾನು ತಕ್ಷಣವೇ ಅಲ್ಲಿದ್ದ ಮಣ್ಣನ್ನು ಅಗೆಯಲು ಶುರು ಮಾಡಿದೆ. ಯಾಕೆಂದರೆ ಆ ಹೆಣ್ಣು ಇನ್ನೂ ಜೀವಂತವಾಗಿಯೇ ಇದ್ದಳು. ಅವಳನ್ನು ಜೀವಂತವಾಗಿಯೇ ಸಮಾಧಿ ಮಾಡಲಾಗಿತ್ತು. ಆ ಸಮಾಧಿಯಿಂದ ಅಳುತ್ತಿರುವ ಧ್ವನಿ ಕೇಳಿಸುತ್ತಿತ್ತು. ಆದ್ದರಿಂದಲೇ ನಾನು ತಕ್ಷಣ ಆ ಸಮಾಧಿಯನ್ನು ಅಗೆಯಲು ಶುರು ಮಾಡಿದ್ದೆ. ಯಾಕೆಂದರೆ ನನಗನ್ನಿಸುತ್ತಿತ್ತು, ನಾನು ಬೇಗ ಬೇಗ ಈ ಸಮಾಧಿಯನ್ನು ಓಪನ್ ಮಾಡಿದರೆ ಆ ಮಹಿಳೆಯನ್ನು ಬದುಕಿಸಬಹುದು ಎಂದು. ಆದ್ದರಿಂದಲೇ ಈಗ ನಾನು ನನ್ನ ಶಕ್ತಿ ಎಲ್ಲವನ್ನೂ ಹಾಕಿ ಸಮಾಧಿ ಅಗೆಯಲು ಶುರು ಮಾಡಿದೆ. ಯಾಕೆಂದರೆ ಆಕೆ ಆ ಮಹಿಳೆಯ ಚೀರಾಟದ ಶಬ್ದ, ಅಳುವ ಶಬ್ದ ಆ ಸಮಾಧಿಯಿಂದ ಇನ್ನೂ ಕೇಳಿಸುತ್ತಿತ್ತು. ಇದು ನಮ್ಮ ಸಂಸ್ಕೃತಿ ಅಲ್ಲ. ನಾನು ಕೂಡ ಒಬ್ಬ ಮನುಷ್ಯನೇ ಅಲ್ಲವೇ? ಈ ಜಾಗದಲ್ಲಿ ನನ್ನ ಬದಲು ಬೇರೆ ಯಾರಾದರೂ ಇದ್ದಿದ್ದರೂ ಖಂಡಿತವಾಗಿಯೂ ಇದೇ ಕೆಲಸವನ್ನು ಮಾಡುತ್ತಿದ್ದರು. ನಿಜವಾಗಿಯೂ ಆ ಮಹಿಳೆಯ ಅಣ್ಣ ತಮ್ಮಂದಿರಿಗೆ ನಾಚಿಕೆಯಾಗಲಿಲ್ಲವಾ? ಯಾರಾದರೂ ಈ ರೀತಿಯಾದಂತಹ ನೀಚ ಕೆಲಸವನ್ನು ಮಾಡಲು ಸಾಧ್ಯವೇ? ಜೀವಂತವಾಗಿ ಇರುವ ಮಹಿಳೆಯನ್ನು ಯಾರಾದರೂ ಸಮಾಧಿಯಲ್ಲಿ ಮಣ್ಣು ಮಾಡುತ್ತಾರೆಯೇ? ಇದು ಯಾವ ರೀತಿಯಾದಂತಹ ಸಂಸ್ಕೃತಿ? ಇದು ಯಾವ ರೀತಿಯಾದಂತಹ ನ್ಯಾಯ?
ಅವಳ ಧ್ವನಿ ಜೋರಾಗಿ ಕೇಳಿಸತೊಡಗಿತು. ನನಗೆ ತುಂಬಾ ಗಾಬರಿಯಾಗುತ್ತಾ ಹೋಯಿತು. ನಾನು ಅವಳು ಸತ್ತು ಹೋದಳ ಎಂದುಕೊಂಡೆ. ಕೆಲವೇ ಸಮಯ ಅಲ್ಲಿ ನಿಶಬ್ದ ಆವರಿಸಿತು. ಈಗ ನಿಧಾನವಾಗಿ ಅವಳ ಸ್ವರವನ್ನು ಕೇಳಲು ಶುರು ಮಾಡಿದ್ದೆ. ಆದರೆ ಅವಳ ಧ್ವನಿ ನನಗೆಲ್ಲೂ ಕೇಳಿಸಲಿಲ್ಲ. ನನಗೆ ತುಂಬಾ ಗಾಬರಿ ಮತ್ತು ಭಯವಾಗಿತ್ತು. ನನಗೆ ಕೈ ಕಾಲುಗಳೆಲ್ಲ ನಡುಗಲು ಶುರುವಾಗಿದ್ದವು. ಅಷ್ಟರಲ್ಲಿಯೇ ಒಂದು ಸಣ್ಣ ಮಗುವಿನ ಅಳುವ ಶಬ್ದ ಕೇಳಿಸಿತು ಆ ಸಮಾಧಿಯಿಂದ. ನನಗೆ ಈಗ ಸ್ವಲ್ಪ ಭಯ ಕೂಡ ಶುರುವಾಗಿತ್ತು. ಈ ಸಮಾಧಿಯಿಂದ ಚಿಕ್ಕ ಮಗುವಿನ ಅಳು ಯಾವ ರೀತಿ ಕೇಳಿಸುತ್ತಿದೆ, ಇದು ಹೇಗೆ ಸಾಧ್ಯ ಎಂದು. ಯಾಕೆಂದರೆ ನನ್ನ ಕಣ್ಣ ಮುಂದೆಯೇ ಇವರು ಒಬ್ಬ ಮಹಿಳೆಯನ್ನು ಈ ಸಮಾಧಿಯಲ್ಲಿ ಮಣ್ಣು ಮಾಡಿದ್ದರು. ಈಗ ಈ ಮಗು ಎಲ್ಲಿಂದ ಬಂದಿತು ಎಂದು ನಾನು ತುಂಬಾ ಆಲೋಚಿಸುತ್ತಿದ್ದೆ. ಸಾಧಾರಣವಾಗಿ ನನಗೆ ಹೆಚ್ಚಾಗಿ ಭಯವೇನೂ ಆಗುತ್ತಿರಲಿಲ್ಲ. ಆದರೆ ಸಮಾಧಿಯಿಂದ ಆ ಧ್ವನಿಗಳನ್ನು ಕೇಳಿ ನನಗೆ ಕೂಡ ಸ್ವಲ್ಪ ಭಯವಾಗುತ್ತಿತ್ತು. ಈಗ ಕೆಲ ಸಮಯದಲ್ಲಿಯೇ ಆ ಮಹಿಳೆ ಅಳುವುದು ಮತ್ತೆ ನನಗೆ ಕೇಳಿಸಿತು. ಈಗ ನನಗೆ ಅನ್ನಿಸಿತು, ಆ ಮಹಿಳೆ ಇನ್ನೂ ಜೀವಂತವಾಗಿ ಇದ್ದಾಳೆ, ನಾನು ತಡ ಮಾಡಬಾರದು ಎಂದು. ಆ ಸಮಯದಲ್ಲಿ ನನಗೆ ತುಂಬಾ ಭಯವಾಗುತ್ತಿದ್ದರೂ ನಾನು ಈಗ ಆ ಸಮಾಧಿಯನ್ನು ತೆಗೆದು ನೋಡಲೇಬೇಕು ಎಂದು ತೀರ್ಮಾನಿಸಿದ್ದೆ. ಒಂದು ವೇಳೆ ಆ ಮಹಿಳೆ ಇನ್ನೂ ಜೀವಂತವಾಗಿದ್ದರೆ ಅವಳನ್ನು ನಾನು ಕಾಪಾಡಬೇಕು ಎಂದುಕೊಂಡಿದ್ದೆ. ಆದ್ದರಿಂದಲೇ ಈಗ ನಾನು ಸ್ವಲ್ಪ ಧೈರ್ಯ ತಂದುಕೊಂಡು ಆ ಸಮಾಧಿಯನ್ನು ಅಗೆಯಲು ಶುರು ಮಾಡಿದೆ. ಆದರೆ ಆ ಸಮಾಧಿಯನ್ನು ಅಗೆದ ನಂತರ ಒಳಗಿನ ದೃಶ್ಯವನ್ನು ನೋಡಿ ನನಗೆ ತುಂಬಾ ಭಯವಾಯಿತು. ನನ್ನ ಕೈಕಾಲುಗಳೆಲ್ಲ ನಡುಗಲು ಶುರುವಾದವು. ನಾನು ಗಾಬರಿಯಿಂದ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದೆ. ಯಾಕೆಂದರೆ ಆ ಸಮಾಧಿಯಲ್ಲಿ ಒಂದು ಸಣ್ಣ ಮಗು ಇತ್ತು. ಈಗ ನನಗೆ ಅರ್ಥವಾಗಿತ್ತು, ಅವರು ಮಣ್ಣಿನಲ್ಲಿ ಹೂತು ಹಾಕಿದ್ದ ಆ ಮಹಿಳೆ ತುಂಬು ಗರ್ಭಿಣಿಯಾಗಿದ್ದಳು ಎಂದು. ಅವಳು ಆ ಸಮಾಧಿಯಲ್ಲಿಯೇ ಆ ಮಗುವಿಗೆ ಜನ್ಮ ಕೊಟ್ಟಿದ್ದಳು. ಆ ಮಹಿಳೆ ಈಗ ಕೂಡ ನೋವಿನಿಂದ ಒದ್ದಾಡುತ್ತಿದ್ದಳು. ಈಗ ನಾನು ಆ ಮಹಿಳೆಯನ್ನು ಮತ್ತು ಮಗುವನ್ನು ಆ ಸಮಾಧಿಯಿಂದ ಹೊರಗೆ ತಂದಿದ್ದೆ. ಈಗ ತಾನೇ ಹುಟ್ಟಿದ್ದ ಆ ಮಗು ಜೋರಾಗಿ ಅಳುತ್ತಿತ್ತು. ಆ ಮಗುವಿನ ಮೈ ತುಂಬಾ ರಕ್ತ. ನಾನು ನನ್ನ ಶರ್ಟ್ನಲ್ಲಿ ಮಗುವನ್ನು ಸುತ್ತಿ ಎತ್ತಿಕೊಂಡಿದ್ದೆ. ನನಗೆ ಈಗ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಅಷ್ಟರಲ್ಲಿಯೇ ಆ ಪಕ್ಕದ ರೋಡ್ನಲ್ಲಿ ಒಂದು ವ್ಯಾನ್ ಹೋಗುವ ಶಬ್ದ ಕೇಳಿಸಿತು. ಇಬ್ಬರನ್ನು ಸಮಾಧಿಗಳ ಪಕ್ಕದಲ್ಲಿಯೇ ಮಲಗಿಸಿ ನಾನು ವ್ಯಾನ್ ಹೋಗುತ್ತಿರುವ ಕಡೆ ಜೋರಾಗಿ ಓಡಿ ಹೋದೆ. ಈಗ ನಾನು ಆ ವ್ಯಾನ್ ಅನ್ನು ನಿಲ್ಲಿಸುವಂತೆ ಕೇಳಿಕೊಂಡೆ. ಹೇಗೋ ಗೊತ್ತಾಗಲಿಲ್ಲ, ಆ ವ್ಯಾನ್ನವರು ಕೂಡ ಅಷ್ಟು ರಾತ್ರಿಯಲ್ಲಿ ಆ ಸ್ಮಶಾನದ ಬಳಿ ವ್ಯಾನ್ ಅನ್ನು ನಿಲ್ಲಿಸಿದ್ದರು. ಅವರು ಈಗ ತುಂಬಾ ಭಯಪಡುತ್ತಿದ್ದರು. ಆದರೆ ನಾನು ಆ ಮಹಿಳೆಯನ್ನು ಕಾಪಾಡಲು ಅವರಿಗೆ ಹೇಳಿದೆ. ನಾನು ನನ್ನ ಹೆಂಡತಿಯನ್ನು ಕರೆದುಕೊಂಡು ಈ ದಾರಿಯಲ್ಲಿ ಬರುತ್ತಿದ್ದೆ. ಆದರೆ ಆಕೆ ತುಂಬು ಗರ್ಭಿಣಿಯಾಗಿದ್ದರಿಂದ ನನ್ನ ಹೆಂಡತಿಗೆ ದಾರಿ ಮಧ್ಯದಲ್ಲಿಯೇ ಹೆರಿಗೆ ನೋವು ಶುರುವಾಗಿ ಈ ಸ್ಮಶಾನದ ಬಳಿಯೇ ಅವಳಿಗೆ ಹೆರಿಗೆ ಆಗಿ ಹೋಯಿತು ಎಂದು ಹೇಳಿದೆ. ದಯವಿಟ್ಟು ನನಗೆ ಸಹಾಯ ಮಾಡಿ ಎಂದು ಕೇಳಿಕೊಂಡೆ. ಈಗ ಆ ವ್ಯಾನ್ನಲ್ಲಿದ್ದ ಕೆಲವರು ನನ್ನ ಮಾತು ನಿಜವೋ ಸುಳ್ಳೋ ಎಂದು ತಿಳಿದುಕೊಳ್ಳಲು ಅಲ್ಲಿಂದ ಮುಂದೆ ಬಂದರು. ಈಗ ಅವರು ಮಹಿಳೆಯನ್ನು ಮತ್ತು ಮಗುವನ್ನು ನೋಡಿ ಅವರಿಗೆಲ್ಲ ಅರ್ಥವಾಗಿತ್ತು. ಆದ್ದರಿಂದಲೇ ಅವರು ನನ್ನನ್ನು ನಂಬಿ ನನಗೆ ಸಹಾಯ ಮಾಡಲು ಮುಂದೆ ಬಂದರು.
ಕೆಲವು ಜನ ಅಲ್ಲಿಗೆ ಇಳಿದು ಬಂದು ಆ ಮಹಿಳೆಯನ್ನು ಮತ್ತು ಮಗುವನ್ನು ವ್ಯಾನಿನಲ್ಲಿ ಹತ್ತಿಸಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಈಗ ಮಹಿಳೆಗೆ ಮತ್ತು ಆ ಮಗುವಿಗೆ ನಾನು ಟ್ರೀಟ್ಮೆಂಟ್ ಕೊಡಿಸಿದೆ. ಕೆಲವು ದಿನಗಳಲ್ಲಿಯೇ ಅವರಿಗೆ ಡಿಸ್ಚಾರ್ಜ್ ಕೂಡ ಆಯಿತು. ನಾನು ಅವರಿಬ್ಬರನ್ನು ಮುಂದೆ ನನ್ನ ಮನೆಗೆ ಕರೆದುಕೊಂಡು ಹೋಗಬೇಕೆಂದುಕೊಂಡೆ. ಅವಳು ಸ್ವಲ್ಪ ಸುಧಾರಿಸಿಕೊಂಡ ನಂತರ ಅವಳಿಗೆ ಏನು ನಡೆಯಿತು, ಈ ಘಟನೆಗಳೆಲ್ಲ ಹೇಗೆ ನಡೆದವು ಎಂದು ನಾನು ತುಂಬಾ ವಿಚಾರಿಸಿದೆ. ಆಗ ಆ ಮಹಿಳೆ ತನ್ನ ಎಲ್ಲಾ ವಿಷಯವನ್ನು ನನಗೆ ಹೇಳಲು ಶುರು ಮಾಡಿದಳು. ಅವಳ ಹೆಸರು ಅಮೃತ. ಅವಳ ತಂದೆ ಮತ್ತು ತಾಯಿ ಅವಳು ಹುಟ್ಟಿದಾಗಲೇ ತೀರಿಕೊಂಡಿದ್ದರು. ಅವರ ಅತ್ತೆಯೇ ಎಲ್ಲಾ ಮಕ್ಕಳನ್ನು ಬೆಳೆಸಿದರು ತಾಯಿಯಂತೆ. ಅವರ ಅಣ್ಣಂದಿರು ಅವಳನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಅವಳು ತುಂಬಾ ಒಳ್ಳೆಯ ಹುಡುಗಿ. ಅವಳು ಯಾರನ್ನೂ ಪ್ರೀತಿಸಿರಲಿಲ್ಲ. ಅವಳಿಗೆ ಬೇರೆ ಯಾವ ಗಂಡಸರ ಸಹವಾಸವೂ ಸಹ ಇರಲಿಲ್ಲ. ಅವಳು ಪ್ರತಿದಿನ ಕಾಲೇಜಿಗೆ ಹೋಗಿ ಬರುತ್ತಿದ್ದಳು. ಅವಳ ಊರಿನಿಂದ ಕಾಲೇಜಿಗೆ ಒಂದು ನದಿಯನ್ನು ದಾಟಿ ಹೋಗಬೇಕಾಗಿತ್ತು. ಆದರೂ ಅವಳು ಪ್ರತಿದಿನ ಕಾಲೇಜಿಗೆ ಹೋಗುತ್ತಿದ್ದಳು. ಅವಳು ಕಾಲೇಜಿನಿಂದ ಬರಬೇಕಾದರೆ ಒಂದು ದಿನ ಅವರ ದೋಣಿ ನೀರಿನಲ್ಲಿ ಮುಳುಗಿ ಹೋಗಿತ್ತು. ನನ್ನನ್ನು ಯಾರೋ ಒಬ್ಬರು ರಕ್ಷಿಸಿದರು. ನಂತರ ದಿನಗಳಲ್ಲಿ ಅವಳ ಹಿಂದೆ ಆ ಹುಡುಗ ಬಿದ್ದಿದ್ದ. ಅವಳು ಒಂದು ದಿನ ಅವಳಿಗೆ ಒಂದು ಪ್ರೇಮ ಪತ್ರವನ್ನು ಕೊಟ್ಟಿದ್ದ. ಅದರಲ್ಲಿ ಅವನ ಪ್ರೀತಿಯ ನಿವೇದನೆ ಮತ್ತು ಫೋನ್ ನಂಬರ್ ಕೂಡ ಇತ್ತು. ಮೊದಮೊದಲು ಅವಳು ಅವನ ಪ್ರೀತಿಯನ್ನು ನಿರಾಕರಿಸಿದಳು. ನಂತರ ಅವನು ಪ್ರತಿದಿನ ನನ್ನ ಹಿಂದೆ ಬೀಳುವುದು, ನನ್ನ ಮೇಲೆ ತೋರಿಸುತ್ತಿದ್ದ ಕಾಳಜಿ, ಪ್ರೀತಿ ಮತ್ತು ಅವನು ಆ ದಿನ ನನ್ನನ್ನು ನೀರಿನಿಂದ ಕಾಪಾಡಿದ್ದ ಬೇರೆ. ಇವೆಲ್ಲದರಿಂದ ನನಗೆ ಅವನ ಮೇಲೆ ಪ್ರೀತಿ ಉಂಟಾಗಿತ್ತು. ಒಮ್ಮೆ ಅವನ ಬಳಿ ಮಾತನಾಡಲು ಶುರು ಮಾಡಿದೆ. ನಮ್ಮಿಬ್ಬರ ಮಧ್ಯೆ ಪ್ರೇಮ ಚಿಗುರಿತು. ನಾವು ಆಗಾಗ ಕಾಲೇಜಿನಲ್ಲಿ, ಕ್ಯಾಂಟೀನ್ನಲ್ಲಿ, ಲೈಬ್ರರಿಯಲ್ಲಿ ಎಂದು ಅಲ್ಲಲ್ಲಿ ಮೀಟ್ ಮಾಡಿ ಮಾತನಾಡಿಕೊಳ್ಳುತ್ತಿದ್ದೆವು. ನನಗೆ ನಾಲ್ಕು ಜನ ಅಣ್ಣಂದಿರಿದ್ದರು. ನನ್ನ ಅಣ್ಣಂದಿರು ಕೆಲಸದ ಮೇಲೆ ಹೊರಗೆ ಹೋದಾಗ ಅವನು ನಮ್ಮ ಮನೆಗೂ ಸಹ ಬರುತ್ತಿದ್ದ. ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಅವನು ನಮ್ಮ ಮನೆಗೆ ಬರುತ್ತಿದ್ದ. ನಾವು ಆಗಾಗ ಏಕಾಂತದಲ್ಲೇ ಸಮಯವನ್ನು ಕಳೆಯುತ್ತಿದ್ದೆವು. ಆದ್ದರಿಂದಲೇ ಆ ದಿನ ನಾನು ಮಾಡಿದ ಆ ತಪ್ಪಿಗೆ ನಾನು ಈಗ ಇಷ್ಟು ಶಿಕ್ಷೆಯನ್ನು ಅನುಭವಿಸುತ್ತಿದ್ದೇನೆ. ನಾವಿಬ್ಬರು ಮಾಡಿದ ಆ ತಪ್ಪಿನಿಂದ ನಾನು ಗರ್ಭಿಣಿಯಾಗಿದ್ದೆ. ನಾನು ಗರ್ಭಿಣಿ ಎಂದು ತಿಳಿದಾಗ ನಾನು ಈ ವಿಷಯವನ್ನು ನನ್ನ ಅತ್ತೆಗೆ ಹೇಳಿದೆ. ಆಗ ನಮ್ಮ ಅತ್ತೆ ನನ್ನ ಮೇಲೆ ತುಂಬಾ ಕೋಪಪಟ್ಟರು. ಆದರೆ ನನ್ನ ಗೌರವ ಮತ್ತು ಮರ್ಯಾದೆಯನ್ನು ಕಾಪಾಡಲು ಆ ಹುಡುಗನನ್ನು ಮೀಟ್ ಮಾಡಿ ಅವನ ಜೊತೆ ಮಾತನಾಡಿ ಮದುವೆ ಮಾಡಿಕೊಳ್ಳಲು ಸಲಹೆ ಕೊಟ್ಟರು. ಅವನು ನನ್ನನ್ನು ಮದುವೆಯಾದರೆ ಈ ಸಮಸ್ಯೆ ಇರುವುದಿಲ್ಲ ಎಂದು ನನಗೆ ಅರ್ಥ ಮಾಡಿಸಿದರು. ಅತ್ತೆಯ ಮಾತುಗಳನ್ನು ಕೇಳಿ ನಾನು ಪ್ರೀತಿಸಿದ ಆ ಹುಡುಗನನ್ನು ಮೀಟ್ ಮಾಡಲು ಅವನಿಗೆ ಫೋನ್ ಮಾಡಿ ಕರೆದೆ. ಆಗ ಅವನಿಗೆ ಹೇಳಿದೆ, ನಾನು ಈಗ ನಿನ್ನ ಮಗುವಿಗೆ ಗರ್ಭಿಣಿ ಎಂದು. ಈಗ ಅವನು ತಕ್ಷಣ ಹೇಳಿದ, ನಿನ್ನ ಹೊಟ್ಟೆಯಲ್ಲಿನ ಈ ಮಗುವಿನ ತಂದೆ ಯಾರು ಎಂದು ನನಗೆ ಹೇಗೆ ಗೊತ್ತು? ಆ ದೇವರಿಗೆ ಗೊತ್ತಾಗಬೇಕು ಈ ಪಾಪ ಯಾರದ್ದು ಎಂದು. ಅವನು ಈಗ ಈ ವಿಷಯದಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನ ಪಟ್ಟಿದ್ದ.
ಅವನು ನನ್ನ ಬಗ್ಗೆ ತುಂಬಾ ನೀಚವಾಗಿ ಮಾತನಾಡಿದ. ನಿನ್ನಂತಹ ನೀತಿಗೆಟ್ಟ ಹುಡುಗಿಯರನ್ನು ನಾನು ಮದುವೆ ಮಾಡಿಕೊಳ್ಳುವುದಿಲ್ಲ ಎಂದು ಹೇಳಿದ. ಈಗ ನನಗೆ ಅರ್ಥವಾಯಿತು ಅವನೊಬ್ಬ ಮೋಸಗಾರ ಎಂದು. ಅವನು ನನ್ನನ್ನು ಉಪಯೋಗಿಸಿಕೊಳ್ಳಲು ನನ್ನ ಮೇಲೆ ಪ್ರೀತಿ ಇರುವಂತೆ ನಾಟಕ ಮಾಡಿದ್ದ. ನನಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ನಾನು ಅಳುತ್ತಾ ಮನೆಗೆ ಹೋಗಿ ನಡೆದ ಎಲ್ಲವನ್ನೂ ನಮ್ಮ ಅತ್ತೆಗೆ ಹೇಳಿದೆ. ಈ ವಿಷಯ ನಿನ್ನ ಅಣ್ಣ ತಮ್ಮಂದಿರಿಗೆ ತಿಳಿದರೆ ಅವರು ನಿನ್ನನ್ನು ಸಾಯಿಸಿ ಬಿಡುತ್ತಾರೆ ಎಂದು ಹೇಳಿದರು ಅತ್ತೆ. ತಕ್ಷಣ ನನ್ನನ್ನು ಒಬ್ಬ ಡಾಕ್ಟರ್ ಬಳಿ ಕರೆದುಕೊಂಡು ಹೋದರು. ಆದರೆ ಡಾಕ್ಟರ್ ಅಬಾರ್ಷನ್ ಮಾಡಲು ಒಪ್ಪಿಕೊಳ್ಳಲಿಲ್ಲ. ಈಗ ಅಬಾರ್ಷನ್ನ ಸಮಯ ಮೀರಿ ಹೋಗಿದೆ. ಒಂದು ವೇಳೆ ನಾವು ಈಗ ಅವಳಿಗೆ ಅಬಾರ್ಷನ್ ಮಾಡಿದರೆ ಮಗುವಿನ ಜೊತೆ ತಾಯಿ ಕೂಡ ಸತ್ತು ಹೋಗುತ್ತಾಳೆ ಎಂದರು. ಈಗ ನನ್ನ ಅತ್ತೆ ನನ್ನ ಈ ವಿಷಯದ ಬಗ್ಗೆ ನನ್ನ ಅಣ್ಣಂದರಿಗೂ ಯಾರಿಗೂ ಈ ವಿಷಯವನ್ನು ತಿಳಿಸಲೇ ಇಲ್ಲ. ನನಗೆ ಹುಷಾರಿಲ್ಲ, ನಾನು ಕೆಲವು ದಿನ ನನ್ನ ತವರು ಮನೆಗೆ ಹೋಗುತ್ತೇನೆ, ನನಗೆ ಸಹಾಯಕವಾಗಿ ಇವಳನ್ನು ಕೂಡ ಕರೆದುಕೊಂಡು ಹೋಗುತ್ತೇನೆ ಎಂದು ನನ್ನನ್ನು ಅಲ್ಲಿಂದ ಕರೆತಂದಿದ್ದರು. ಆದರೆ ನಮ್ಮ ಅಣ್ಣಂದಿರು ನನ್ನ ತಂಗಿಯನ್ನು ನೋಡದೆ ನಮ್ಮಿಂದ ತುಂಬಾ ದಿನ ಇರಲು ಸಾಧ್ಯವಿಲ್ಲ ಎಂದು ಅಡ್ಡ ಹಾಕಿದರು. ಯಾಕೆಂದರೆ ನಮ್ಮ ಅಣ್ಣಂದರಿಗೆ ನಾನೆಂದರೆ ತುಂಬಾ ಪ್ರೀತಿ. ನಮ್ಮ ಐದು ಜನರಲ್ಲಿ ನಾನೇ ಕಡೆಯವಳಾಗಿದ್ದೆ. ನಾನು ಸಣ್ಣವಳಿರುವಾಗಲೇ ಅಪ್ಪ ಅಮ್ಮ ಸತ್ತು ಹೋಗಿದ್ದರು. ಆದ್ದರಿಂದ ಅವರೆಲ್ಲರೂ ನನ್ನನ್ನು ತುಂಬಾ ಮುದ್ದಾಗಿ ಪ್ರೀತಿಯಿಂದ ಸಾಕಿ ಬೆಳೆಸಿದ್ದರು. ಈಗ ನಮ್ಮ ಅತ್ತೆ ನನಗೆ ಹುಷಾರಿಲ್ಲಪ್ಪ, ಆದ್ದರಿಂದಲೇ ನಾನು ಇವಳನ್ನು ಕರೆದುಕೊಂಡು ಹೋಗುತ್ತೇನೆ. ಈಗಲ್ಲದಿದ್ದರೂ ಇನ್ನು ಸ್ವಲ್ಪ ದಿನಕ್ಕೆ ಇವಳಿಗೆ ನೀವು ಮದುವೆ ಮಾಡಬೇಕಲ್ವೇ? ಆಗ ಇವಳನ್ನು ಬಿಟ್ಟು ನೀವು ಇರಲೇಬೇಕಲ್ವಾ? ಈಗಿನಿಂದಲೇ ಸ್ವಲ್ಪ ಸ್ವಲ್ಪವಾಗಿ ರೂಢಿಸಿಕೊಳ್ಳಿ ಎಂದು ನಗುತ್ತಾ ಹೇಳಿದರು. ಇವಳು ಈಗ ನನ್ನ ಜೊತೆಯಲ್ಲಿ ಬಂದರೆ ಸ್ವಲ್ಪ ನನಗೂ ಸೇವೆ ಮಾಡ್ದಂಗಿರುತ್ತೆ, ಸ್ವಲ್ಪ ಮನೆ ಕೆಲಸವನ್ನು ಕೂಡ ಕಲಿಯುತ್ತಾಳೆ. ನಾಳೆ ಮದುವೆ ಮಾಡಿಕೊಂಡು ಹೋಗುವಾಗ ಇವಳಿಗೆ ಸಹಾಯವಾಗುತ್ತದೆ ಎಂದು ಅವರನ್ನು ಒಪ್ಪಿಸಿದಳು ಅತ್ತೆ. ಈಗ ನಾವಿಬ್ಬರು ಸೇರಿ ನಮ್ಮ ಅತ್ತೆ ಮನೆಗೆ ಹೋಗಿ ಅಲ್ಲೇ ಇರಲು ಶುರು ಮಾಡಿದೆವು. ನಮ್ಮ ಅತ್ತೆಯ ಮನೆಯಲ್ಲಿಯೇ ನನಗೆ ಒಂಬತ್ತು ತಿಂಗಳು ತುಂಬಿತ್ತು. ಡಾಕ್ಟರ್ ನನಗೆ ಡೆಲಿವರಿ ಡೇಟನ್ನು ಸಹ ಕೊಟ್ಟಿದ್ದರು. ಒಂದು ದಿನ ನಮ್ಮ ಕೊನೆಯ ಅಣ್ಣ ನನ್ನನ್ನು ನೋಡಲು ಅತ್ತೆ ಮನೆಗೆ ಬಂದಿದ್ದ. ಆಗ ಈ ವಿಷಯ ಅವನಿಗೆ ಗೊತ್ತಾಗಿತ್ತು. ಅವರೆಲ್ಲರೂ ಈಗ ನನ್ನನ್ನು ಬಲವಂತವಾಗಿ ಕರೆದುಕೊಂಡು ಬಂದಿದ್ದರು. ಇಲ್ಲಿ ನನ್ನನ್ನು ಚೆನ್ನಾಗಿ ಹೊಡೆದು ಜೀವಂತವಾಗಿಯೇ ಈ ಮಣ್ಣಿನಲ್ಲಿ ಹೂತು ಹಾಕಿದರು. ನಾನು ಅವರ ಕಾಲಿಗೆ ಬಿದ್ದು ಎಷ್ಟೋ ಕೇಳಿಕೊಂಡೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ಎಂದು. ಆದರೆ ಅವರ್ಯಾರೂ ನನ್ನ ಮಾತನ್ನು ಕೇಳಲಿಲ್ಲ. ನಾನು ಆ ದೇವರನ್ನೇ ಕೇಳಿಕೊಳ್ಳುತ್ತಿದ್ದೆ, ದೇವರೇ ದಯವಿಟ್ಟು ನನ್ನನ್ನು ಕಾಪಾಡು ಎಂದು. ಆ ಮಣ್ಣಿನಲ್ಲಿ ನನ್ನನ್ನು ಹೂಣಿಸಿಟ್ಟ ಮೇಲೆ ನನಗೆ ಆಗ ತುಂಬಾ ನೋವು ಶುರುವಾಗಿತ್ತು. ಆದರೆ ನಾನು ಆ ಸಮಯದಲ್ಲಿ ಕಣ್ಣು ಮುಚ್ಚಿ ಆ ದೇವರನ್ನು ಕೇಳಿಕೊಂಡೆ, ನನ್ನ ತಪ್ಪಿಗಾಗಿ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಆ ಸಮಯದಲ್ಲಿಯೇ ನಾನು ದೇವರಲ್ಲಿ ಸಾವಿರ ಬಾರಿ ಕೇಳಿಕೊಂಡೆ, ನಾನು ಮಾಡಿದ ಆ ತಪ್ಪಿಗಾಗಿ ದಯವಿಟ್ಟು ನನ್ನ ಮಗುವಿಗೆ ಶಿಕ್ಷೆ ಕೊಡಬೇಡಿ, ನನ್ನ ಮಗುವನ್ನು ಕಾಪಾಡಿ ಎಂದು ಬೇಡಿಕೊಂಡೆ. ಇನ್ನು ಕೊನೆಗೆ ಆ ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿ ನಿಮ್ಮನ್ನು ನನ್ನ ಬಳಿ ಕಳುಹಿಸಿಕೊಟ್ಟಿದ್ದರು. ಅವನು ನನಗೆ ಮೋಸ ಮಾಡಿದ್ದಾಗಿನಿಂದ ನಾನು ಆ ದೇವರ ಬಳಿ ಒಂದೇ ಕೇಳಿಕೊಳ್ಳುತ್ತಿದ್ದೆ, ದೇವರೇ, ನಾನು ಮಾಡಬಾರದ ತಪ್ಪನ್ನು ಮಾಡಿದ್ದೇನೆ, ಆದರೆ ನನಗೆ ನನ್ನ ತಪ್ಪನ್ನು ತಿದ್ದಿಕೊಳ್ಳುವ ಒಂದೇ ಒಂದು ಅವಕಾಶ ಕೊಡು ಎಂದು ಪ್ರತಿದಿನ ಆ ದೇವರಲ್ಲಿ ಕೇಳಿಕೊಳ್ಳುತ್ತಿದ್ದೆ. ನನ್ನನ್ನು ಈ ಕಷ್ಟಗಳಿಂದ ಹೊರಗೆ ತೆಗೆದುಕೊಂಡು ಬಾ ಎಂದು ನಾನು ಪ್ರಾರ್ಥಿಸದ ಸಮಯವೇ ಇಲ್ಲ.
ನಾನು ಜೀವನದಲ್ಲಿ ಇನ್ನು ಮುಂದೆ ಯಾವುದೇ ಪಾಪ ಮಾಡುವುದಿಲ್ಲ. ನನ್ನ ಜೀವನದಲ್ಲಿ ನಾನು ಯಾವುದಾದರೂ ಒಂದೇ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದರೆ ದಯವಿಟ್ಟು ನನ್ನನ್ನು ಮತ್ತು ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಈ ಮಗುವನ್ನು ಕಾಪಾಡು ಎಂದು ಕೇಳಿಕೊಳ್ಳುತ್ತಿದ್ದೆ. ಆ ಸ್ಮಶಾನದಲ್ಲಿಯೂ ನಾನು ಆ ದೇವರನ್ನು ಒಂದೇ ಬೇಡಿಕೊಳ್ಳುತ್ತಿದ್ದೆ. ಆದರೆ ಮಣ್ಣಿನಲ್ಲಿ ನನ್ನವರು ನನ್ನನ್ನು ಹೂತಿ ಹಾಕಿದಾಗ ಇನ್ನು ಯಾರಿಂದಲೂ ನನ್ನನ್ನು ಕಾಪಾಡಲು ಸಾಧ್ಯವಿಲ್ಲ ಎಂದುಕೊಂಡೆ. ನಾನು ಎಲ್ಲ ಆಸೆಗಳನ್ನು ಬಿಟ್ಟು ಬಿಟ್ಟಿದ್ದೆ. ಈಗ ನಾನು ಮತ್ತು ನನ್ನ ಹೊಟ್ಟೆಯಲ್ಲಿನ ಮಗು ಇಲ್ಲಿಯೇ ಕೊನೆಯುಸಿರೆಳೆಯುತ್ತೇವೆ ಎಂದುಕೊಂಡಿದ್ದೆ. ಆದರೆ ಆ ದೇವರ ಕೃಪೆಯಿಂದ ನೀವು ಹೇಗೋ ನನ್ನನ್ನು ಬದುಕಿಸಿದ್ದೀರಿ. ನನಗನ್ನಿಸ್ತಾ ಇತ್ತು ನನ್ನ ಅಣ್ಣಂದಿರೇ ಮನಸ್ಸು ಕರಗಿ ಅವರೇ ಮಣ್ಣು ಅಗೆಯುತ್ತಿದ್ದಾರೇನೋ ಎಂದು. ಯಾಕೆಂದರೆ ಆ ಮಧ್ಯರಾತ್ರಿಯಲ್ಲಿ ಆ ಸ್ಮಶಾನದ ಕತ್ತಲಲ್ಲಿ ಕೇವಲ ಅವರು ಮತ್ತು ನಾನು ಮಾತ್ರವೇ ಆ ಸ್ಮಶಾನದಲ್ಲಿದ್ದೆವು. ಸಮಾಧಿಯಲ್ಲಿ ನನಗೆ ತುಂಬಾ ನೋವು ತೀವ್ರವಾಗಿತ್ತು. ನನ್ನ ಮಗು ಹೊರಗೆ ಬರುವ ಸಮಯವಾಗಿತ್ತು. ಇನ್ನೂ ನನ್ನ ಮಗುವಿಗೆ ಏನೂ ನಡೆಯಬಾರದು, ಇವರು ನನ್ನನ್ನು ಹೊರತೆಗೆಯುವವರೆಗೂ ಎಂದು ನಾನು ಆ ದೇವರಲ್ಲಿ ಕೇಳಿಕೊಳ್ಳುತ್ತಿದ್ದೆ. ಅಷ್ಟರಲ್ಲಿಯೇ ಆ ಮಗು ಆ ಸ್ಮಶಾನದಲ್ಲಿಯೇ ಈ ಭೂಮಿಗೆ ಬಂದಿತ್ತು. ಈ ಪ್ರಪಂಚದಲ್ಲಿ ಎಲ್ಲರೂ ಸತ್ತ ಮೇಲೆ ಸಮಾಧಿಯೊಳಗೆ ಹೋಗುತ್ತಾರೆ. ಆದರೆ ನನ್ನ ಮಗು ಮಾತ್ರ ತನ್ನ ಜೀವನದ ಆರಂಭವನ್ನು ಸಮಾಧಿಯೊಳಗಿಂದ ಶುರು ಮಾಡಿದೆ. ಸಮಾಧಿಯಲ್ಲಿ ಮೊದಲನೆಯ ಉಸಿರನ್ನು ತೆಗೆದುಕೊಂಡಿತ್ತು ನನ್ನ ಮಗು. ಆ ದೇವರು ನಾನು ಮಾಡಿದ ಎಲ್ಲ ತಪ್ಪುಗಳನ್ನು ಕ್ಷಮಿಸಿದ್ದಾರೆ. ನನಗೆ ಮತ್ತು ನನ್ನ ಮಗುವಿಗೆ ಹೊಸ ಜೀವನವನ್ನು ಕೊಟ್ಟಿದ್ದಾರೆ. ನೀವು ನನಗೆ ಮಾಡಿದ ಈ ಸಹಾಯವನ್ನು ನಾನು ಜೀವನ ಪೂರ್ತಿ ನನ್ ಮರೆಯುವುದಿಲ್ಲ. ನೀವು ನನಗೆ ಕೊಟ್ಟ ಈ ಜೀವನವನ್ನು ನಾನು ಖಂಡಿತ ಕಾಪಾಡಿಕೊಳ್ಳುತ್ತೇನೆ. ಆ ಹುಡುಗಿ ತನ್ನ ಕಥೆಯನ್ನು ನನಗೆ ಹೇಳಿದಳು. ಈ ದಿನ ನನ್ನವರು ಎಂದು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ನನ್ನ ಒಡ ಹುಟ್ಟಿದವರು ನನ್ನನ್ನು ಕೊಂದು ಹಾಕಿದರು. ನಾನು ಪ್ರೀತಿಸಿದವನು ನನ್ನನ್ನು ಉಪಯೋಗಿಸಿಕೊಂಡು ನಡು ಬೀದಿಯಲ್ಲಿಯೇ ಕೈ ಬಿಟ್ಟಿದ್ದ. ಅವನು ನನ್ನನ್ನು ನನ್ನ ಮಗುವನ್ನು ಬಿಟ್ಟು ಬಿಟ್ಟಿದ್ದ. ಈಗ ನಾನು ಎಲ್ಲಿ ಹೋಗಬೇಕೆಂದು ಕೂಡ ನನಗೆ ಅರ್ಥವಾಗುತ್ತಿಲ್ಲ ಎಂದು ಅಮೃತ ಕಣ್ಣೀರು ಹಾಕಿದಳು. ಈ ಘಟನೆಯನ್ನು ಕೇಳಿದ ಅಭಿಜಿತ್ಗೂ ತುಂಬಾ ಬಾಧೆ ಪಡುತ್ತಿದ್ದ. ಯಾಕೆಂದರೆ ಅಲ್ಲಿ ನಡೆದ ಎಲ್ಲಾ ಘಟನೆಯನ್ನು ಅವನು ತನ್ನ ಕಣ್ಣುಗಳಿಂದ ನೋಡಿದ್ದ. ಅವನು ತನ್ನ ಫೋನನ್ನು ಹಾಸ್ಪಿಟಲ್ನಲ್ಲಿಯೇ ಚಾರ್ಜ್ ಮಾಡಿಕೊಂಡು ತನ್ನ ಮಾವನಿಗೆ ಫೋನ್ ಮಾಡಿದ. ಅವರು ಹೇಳಿದರು, ಅಭಿ, ನೀನು ಚೆನ್ನಾಗಿದೀಯಾ ತಾನೆ? ಓಕೆ ಮಗ, ಈಗ ಮನೆಗೆ ವಾಪಸ್ ಬಾ, ಇಲ್ಲಿ ಎಲ್ಲವೂ ಸರಿ ಹೋಗಿದೆ ಎಂದು. ಈಗ ಅಭಿಜಿತ್ ಅಮೃತ ಮತ್ತು ಮಗುವನ್ನು ತೆಗೆದುಕೊಂಡು ಮನೆಗೆ ಹೋಗುತ್ತಾನೆ. ಮನೆಯಲ್ಲಿ ಲಾಯರ್ will ಓದಿ ಓದಲು ಕಾಯುತ್ತಿದ್ದರು. ಅಭಿಜಿತ್ ತಂದೆ ವಿಲ್ನಲ್ಲಿ ಈ ರೀತಿ ಬರೆದಿದ್ದರು, ಈ ಎಲ್ಲ ಆಸ್ತಿ ನನ್ನ ಮೊದಲನೆಯ ಹೆಂಡತಿಗೆ ಸೇರಿದ್ದು, ನಾನು ಕೇವಲ ನೋಡಿಕೊಳ್ಳುತ್ತಿದ್ದೆ ಅಷ್ಟೇ. ಆದ್ದರಿಂದ ಈ ಎಲ್ಲ ಆಸ್ತಿ ನನ್ನ ಮಗನಿಗೆ ಸೇರಬೇಕು. ಆದರೆ ಇದನ್ನು ಅವನು ಅನುಭವಿಸಬಹುದು ಅಷ್ಟೇ. ಅವನಿಗೆ ಮಾರಾಟ ಮಾಡುವ ಅಥವಾ ಬೇರೆಯವರಿಗೆ ಕೊಡುವ ಹಕ್ಕು ಇಲ್ಲ. ಈ ಎಲ್ಲ ಆಸ್ತಿ ನನ್ನ ಮೊಮ್ಮಗನಿಗೆ ಸೇರಬೇಕು. ಅವನಿಗೆ ಇಪ್ಪತ್ತೈದು ವರ್ಷ ವಯಸ್ಸಾದಾಗ ಅವನಿಗೆ ಹಕ್ಕು ಬರುತ್ತದೆ. ಒಂದು ವೇಳೆ ನನ್ನ ಮಗ, ಸೊಸೆ, ಮೊಮ್ಮಕ್ಕಳಿಗೆ ಏನಾದರೂ ತೊಂದರೆಯಾದರೆ ಈ ಎಲ್ಲ ಆಸ್ತಿ ಸರ್ಕಾರಕ್ಕೆ ಸೇರಬೇಕು ಎಂದು ವಿಲ್ ಬರೆಯಲಾಗಿತ್ತು. ಮತ್ತು ನಾನು ನನ್ನ ಹೆಣ್ಣು ಮಕ್ಕಳಿಗೆ ಕೊಟ್ಟ ಆಸ್ತಿ ಕೂಡ ಸರ್ಕಾರಕ್ಕೆ ಹೋಗುತ್ತದೆ. ಈ ವಿಲ್ಲನ್ನು ನೋಡಿದ ಎಲ್ಲರಿಗೂ ಶಾಕ್ ಆಗಿತ್ತು. ಅವರೆಲ್ಲರೂ ಏನೂ ಮಾಡಲಾಗದೆ ಸುಮ್ಮನಿರಬೇಕಾಯಿತು.
ಅಭಿಜಿತ್ ಮಾವ ತುಂಬಾ ಸಂತೋಷ ಪಡುತ್ತಾರೆ. ನೀನು ಈ ಮಗುವನ್ನು ಕಾಪಾಡಿದೆ, ಈಗ ಈ ಮಗು ನಿನ್ನನ್ನು ಕಾಪಾಡಿತು. ಈ ಮಗು ತುಂಬಾ ಅದೃಷ್ಟಶಾಲಿ, ಆದ್ದರಿಂದಲೇ ನಾವು ಇವರನ್ನು ಇಲ್ಲಿಯೇ ಇಟ್ಟುಕೊಳ್ಳೋಣ. ಸ್ವಲ್ಪ ಸಮಯದಲ್ಲಿಯೇ ನಿಮ್ಮಿಬ್ಬರಿಗೂ ಮದುವೆ ಮಾಡೋಣ ಎನ್ನುತ್ತಾರೆ. ಅಮೃತ ಕೂಡ ಈ ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ. ಕೆಲವು ದಿನಗಳ ನಂತರ ಅವರು ಮದುವೆಯಾಗಿ ಸುಖವಾಗಿ ಜೀವನ ಸಾಗಿಸುತ್ತಿದ್ದರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.